ಕಾಂಗ್ರೆಸ್ ಪಾರ್ಟಿಗೆ ಲೈಲಾ ಇಡಂತ ಶತ್ರು. ನಿಮ್ಮ ಕಾಂಗ್ರೆಸ್ನ ಕೂಗು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಮುಟ್ಟಬೇಕು, ಆ ರೀತಿ ಕೂಗಬೇಕು. ಬಲೋ ಭಾರತ್ ಮಾತಾಕೆ, ಕಾಂಗ್ರೆಸ್ ಪಾರ್ಟಿಗೆ. Thank you. ಈಗ ನಾನು ಮಾತಾಡೋಕ್ ಬದಲು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮ ಆದಿನಾರಾಯಣ ಅವ್ರ ಮೇಲೆ, ನಮ್ಮ ಮೇಲೆ ವಿಶ್ವಾಸ ಬಿಟ್ಟು ಬಂದಿರತಕ್ಕಂಥ ನನ್ನ ಅಕ್ಕ ತಂಗಿಯರ ತಾಯಂದ್ರಿಗೆ ಸಾಷ್ಟಾಂಗವಾಗಿ ನಾನು ನಮಸ್ಕಾರ ಮಾಡಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಬಂದಿದ್ದೀರಾ, ನಿಮ್ಮ ನಂಬಿಕೆಯನ್ನು ನಾವು ಇದು ಮಾಡಲ್ಲ. ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಅವರು ಈ MULBAGAL ತಾಲೂಕಲ್ಲಿ ಸತತವಾಗಿ ಸಮಾಜ ಸೇವೆಯಲ್ಲಿ ಹದಿನೈದು ಇಪ್ಪತ್ತು ವರ್ಷಗಳು ಮಾಡಿದ್ರು. ಕಾರಣಾಂತರಗಳಿಂದ ಈಗ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿಗೆ ಶಾಸಕರಾಗಿ ಹೋಗ್ಬೇಕಾಗಿ ಬಂತು. ಕೋಲಾರಲ್ಲಿ ಹದಿನೈದು ದಿವಸಕ್ಕೆ ಹೋದ್ರೆ ಹದಿನೈದು ದಿವಸದಲ್ಲಿ ಹದಿನೈದು ದಿವಸದಲ್ಲಿ ಇದೇನಪ್ಪ ಮೈಕು, ಅಲ್ಲಿ ಶಾಸಕರ ಮಾಡಿದ್ರು. ಆ ಅಲ್ಲಿ ಶಾಸಕರಾಗ್ಬೇಕಾಗಿದ್ರೆ ಇಲ್ಲಿನ ತಾಯಂದಿರ ಆಶೀರ್ವಾದ ಆತನ ಮೇಲೆ ಬಿದ್ದಿದೆ. ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ ಎಂ ಎಲ್ ಎ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇದೆ. ಯಾಕಂತಂದ್ರೆ ಇಲ್ಲಿ ಮನೆ ಮಾತಾಗಿದ್ದ, ಮನೆಯ ಮಗನಾಗಿದ್ದ ಆ ಒಂದು ಸ್ಥಾನ ಖಾಲಿ ಆಗೋಯ್ತು. ಇಲ್ಲಿ ನಮ್ಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಂದಾಗ ನನ್ನನ್ನ ಅಧ್ಯಕ್ಷ ಮಾಡಿದ್ರು. ಅಧ್ಯಕ್ಷ ಮಾಡಿದ ಕೊತ್ತೂರು ಮಂಜು ಆ ಕಡೆ ಹೋಗ್ಬಿಟ್ಟ, ಇಲ್ಲಿ ಎಂ ಎಲ್ ಎ ಸೋತೋದ್ವು, ನಾವ್ ಹೆಂಗ್ ಪಕ್ಷ ಕಟ್ಟೋದು ಅಂತ ಒಂದು ಭಯ ಇತ್ತು. ಆ ಭಯ ನೀಗಿಸುವುದಕ್ಕೆ ಇವತ್ತು ಕೊತ್ತೂರು ಮಂಜುನಾಥ ರೂಪದಲ್ಲಿ ಇನ್ನೊಬ್ಬ ಕೊತ್ತೂರು ಚಿಕ್ಕ ಕೊತ್ತೂರು ಮಂಜುನಾಥ ಆದಿನಾಥ್ ಬಂದಿದ್ದಾನೆ, ಆದಿನಾರಾಯಣ ಬಂದಿದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಈ ಆದಿನಾರಾಯಣ ಕೂಡ MULBAGAL ತಾಲೂಕಲ್ಲಿ ಶಾಸಕರನ್ನಾಗಿ ಮಾಡುವಂತ ಶಕ್ತಿ ನಿಮ್ಮಲ್ಲೇ ಇದೆ, ನೀವೇ ಮಾಡ್ಬೋದು. ಹಂಗಾಗಿ ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ಕಾರ್ಯಕ್ರಮ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಹೆಸರಲ್ಲಿ ಯಾರ್ದು ಹೇಳಲ್ಲ, ದಯವಿಟ್ಟು ಕ್ಷಮಿಸಬೇಕು. ಎಲ್ರಿಗೂ ಒಂದ್ ಸುತ್ತ, ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನನ್ನ ಅಕ್ಕ ತಂಗಿಯರ ತಾಯಂದಿರು ನಿಮ್ಮೆಲ್ರಿಗೂ ಒಂದು ಸುತ್ತ. ಈಗ ಏನು ಈ ಕಾರ್ಯಕ್ರಮ ಮಾಡ್ತಾ ಇದೀವೋ ಇದು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದೀವಿ ಈಗ. ಅಂದ್ರೆ ಪ್ರತಿ ಗ್ರಾಮದಿಂದ ಇಬ್ರು ಮೂರು ಜನ ಕಾಂಗ್ರೆಸ್ ಪಕ್ಷದ ವಾಲಂಟಿಯರ್ಗಳಾಗಿ ಬಂದಿದ್ದಾರೆ. ಈ ವಾಲಂಟಿಯರ್ಗಳ ಕೆಲಸ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತೀವಿ, ನಿಮ್ಗೆಲ್ರಿಗೂ ಶಕ್ತಿ ತುಂಬುವಂತ ಕೆಲಸ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಿಮ್ಮನ್ನ ಇವತ್ತು ಗುರುತಿಸಿ ಉದಾಹರಣೆಗೆ ಹೇಳ್ತೀನಿ. ಸುಬ್ಬಮ್ಮ ನಿಲ್ಸ್ಕೋ, ದೇವರ ಸಮುದ್ರ ಸುಬ್ಬಕ್ಕ, ಈಗ ಸುಬ್ಬಕ್ಕ ಇದ್ದಾಳೆ ಆ ಊರಲ್ಲಿ, ಆಯಮ್ಮ ನಮ್ಮ ಲೀಡ್ರು. ಆ ಊರಲ್ಲಿ ನೆಕ್ಸ್ಟ್ ನಮ್ಮ ಎಂ ಜಿ ಮಾರ್ಕೆಟ್ ಅಲ್ಲಿ ಮಾಡ್ತಕ್ಕಂಥ ಒಂದು ಏನ್ ಕಾರ್ಯಕ್ರಮ ಇದೆಯೋ, ಇಪ್ಪತ್ತು ಜನ ಪಾಸ್ ಕೊಡ್ತೀವಿ ಆಯಮ್ಮನಿಗೆ. ಎಷ್ಟಂದ್ರೆ ಅಷ್ಟು, ಯಾರಂದ್ರೆ ಅವ್ರು ಬಂದು, ಯಾರಂದ್ರೆ ನುಗ್ಗಕ್ಕಾಗಲ್ಲ, ಎಷ್ಟು ಜನ ಅಂದ್ರೆ ಅಷ್ಟು ಬರಕ್ಕಾಗಲ್ಲ. ಬಹಳ ಶಿಸ್ತುಬದ್ಧವಾಗಿ ಮಾಡೋಣ. ಇಪ್ಪತ್ತು ಪಾಸ್ ಆಯಮ್ಮನ ಕೈ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷದ ಮೇಲೆ ಯಾರ ಪ್ರೀತಿ ಇದೆ, ಯಾರಿಗೆ ವಿಶ್ವಾಸ ಇದೆ, ಅವ್ರಿಗೆ ಮಾತ್ರ ಕೊಡ್ಲಿ ಆ ಪಾಸ್. ಕಾಂಗ್ರೆಸ್ ಬಾವುಟ ಹಿಡ್ಕೊಳ್ಳಂತವ್ರು ಬರ್ಲಿ, ಕಾಂಗ್ರೆಸ್ ಬಾವುಟ ಕಾಯಿ ಕೆಳಗಡೆ ಹಾಕ್ಬಿಟ್ಟು ತುಳಿಯುವಂತವ್ರು ಬೇಕಾಗಿಲ್ಲ. ಈಗ ಯಾಕೆ ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಕುಕಮ್ಮ ಕುಕತ್ತಲ್ಲಿ ರಮಾದೇವಮ್ಮ ನೋಡಮ್ಮ, ಓಕೆ, ನಿಮ್ಗೂ ಅಷ್ಟೇ, ನಿಮ್ ಏನು ನಿಮ್ಮ ಟೌನ್ ಅಲ್ಲಿ ಇರ್ತೋ ಅವರು ಕರ್ಕೊಂಬರುವಂತ ಜವಾಬ್ದಾರಿ ನಿಮ್ದೇ. ಪುನಃ ಅವ್ರಿಗೆ ಸೀರೆಗಳು ಕೊಟ್ಟು, ಅರಸಿನ ಕೊಟ್ಟು, ಕುಂಕುಮ ಕೊಟ್ಟು, ಬಳೆ ಕೊಟ್ಟು, ನಾವು ಏನ್ ಬ್ರಾಹ್ಮಣರನ್ನ ಕರೆಸಿರ್ತೀವಿ, ಪೂಜೆ ಮಾಡಿಸ್ತೀವಿ. ಪೂಜೆ ಮಾಡಿ ಅಚ್ಚಂತಿಗಳವ್ರಿಗೆ ಹಾಕಿ ದೀರ್ಘ ಸುಮಂಗಲಿ ಭವ, ನೀನ್ ನೂರು ವರ್ಷ ಬಾಳ್ಬೇಕು, ನೀನ್ ನಮ್ಗೆ ಅಕ್ಕ ತಂಗಿ ತಾಯಿ ಆಗಿರ್ಬೇಕು ಅಂತ ಹೇಳಿ ಒಬ್ಬ ಮನೆ ಮಗನಾಗಿ, ನಿಮ್ಮ ಅಣ್ಣನಾಗಿ, ತಮ್ಮನಾಗಿ, ಮಗನಾಗಿ ಅದನ್ನ ಒಂದು ಸಂಕಲ್ಪನ ಮಾಡುವಂತ ಒಂದು ದಿನ ಮಾಡ್ತಾ ಇದ್ವಿ. ಈ ಸಂಕಲ್ಪ ಮಾಡೋದ್ರಲ್ಲಿ ಇವತ್ತಂತೂ ನನ್ಗೆ ಬಹಳ ಭಯ ಇತ್ತು. ಏನಂತಂದ್ರೆ, ಒಂದ್ ಸಾವಿರ ಜನಕ್ಕೆ ಬಿರಿಯಾನಿ ಮಾಡ್ಬಿಡ್ರಿ ಅಂತಂದ್ರು. ನಾನು ಏನ್ ರಾತ್ರಿ ಹೋಗ್ಬಿಟ್ಟಿದ್ದು ಮುನ್ನೂರು ಕೆಜಿ ಚಿಕನ್ ತಂದ್ಬಿಟ್ಟು ಬಿರಿಯಾನಿ ಮಾಡ್ರಿಂದೆ. ಆಮೇಲೆ ಬರ್ತಾರೆ ಇಲ್ವೋ, ಒಂದ್ ವೇಳೆ ಬಿರಿಯಾನಿ ಇಷ್ಟು ಉಳಿದೋದ್ರೆ ಏನ್ ಮಾಡೋದು ಅಂತ ಚಿಂತೆ ಆಯ್ತು. ಇವಾಗ ನನಗೆ ತೃಪ್ತಿ ಆಗಿದೆ. ನೀವೆಲ್ಲ ಸೇರಿದ್ದೀರಾ, ಬಹಳ ಶಾಂತ ಚಿತ್ರಾಗಿ ಈ ಸಭೆಯನ್ನು ನಡೆಸ್ಕೊಟ್ಟಿದ್ದೀರಾ. ಇನ್ನೂ ಸ್ವಲ್ಪ ಹೊತ್ತಿದ್ದು ಊಟ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗ್ಬೇಕು. ಎಂಟು ದಿನಗಳಲ್ಲಿ ನಿಮ್ಗೆ ಒಳಗಡೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಒಂದು ಹತ್ತತ್ತು ಪಂಚಾಯತಿಯನ್ನ ಇಲ್ಲಿ ಕರೆಸ್ತೀವಿ. ಕರೆದಾಗ ಬಟ್ಟೆ ನಿಮ್ಗೆ ಕೊಟ್ಟು ಕರೆಸ್ತೀವಿ. ಈ ಬಟ್ಟೆಯನ್ನು ಕರೆ ಎತ್ಕೊಂಡು ಹೋಗಿ ಹೊಲಿಸ್ಕೊಂಡು ಈ ಬಟ್ಟೆಯನ್ನು ಧರಿಸ್ಕೊಂಡು ಎಂಟನೇ ತಾರೀಕು ಬರ್ಬೇಕು. ಎಂಟನೇ ತಾರೀಕು ಬಂದಾಗ ನಿಮ್ ಜವಾಬ್ದಾರಿ ಏನಿರುತ್ತಂದ್ರೆ, ಒಂದು ಗ್ರಾಮ ಪಂಚಾಯತಿಯವರು ಒಂದ್ ಲೈನಲ್ಲಿ ಕೂತ್ಕೋಬೇಕು ಇಪ್ಪತ್ತು ಜನ. ಆ ಇಪ್ಪತ್ತು ಜನನ್ನ ನೀವೇ ನೋಡ್ಕೋಬೇಕು. ಇವತ್ತು ಯಾರು ನೀವು ಬಂದಿದ್ದೀರೋ ನೀವೇ ನಮ್ ಲೀಡರ್ಗಳು, ನೀವೇ ನೋಡ್ಕೋಬೇಕು. ನಿಮ್ಗೆ ಪಾಸ್ಗಳು ಕೊಟ್ಟಿರ್ತೀವಿ. ಆಮೇಲೆ ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಏನಾದ್ರೂ ಆಗ್ಲಿ ಪಕ್ಷದ ಸಂಘಟನೆಗೆ ಆ ಊರಿಗೆ ಬರ್ಬೇಕಾದ್ರೆ ನಿಮ್ಮನ್ನು ನೋಡಿ ಆಮೇಲೆ ಊರೊಳಗೆ ಹೋಗೋದು, ನಾವು ನಿಮ್ಮನ್ನು ಮಾತಾಡ್ಸ್ಕೊಂಡು ಆಮೇಲೆ ಊರೊಳಗೆ ಹೋಗೋದು. ಯಾಕಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ನೂರ ಮೂವತ್ತೆಂಟು ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗಳು ಗೆಲ್ಲಿಸ್ಕೊಂಡಿದೆ ಅಂತಂದ್ರೆ ಕೇವಲ ಈ ಐದು ಗ್ಯಾರಂಟಿಗಳು ಮತ್ತು ಈ ಸ್ತ್ರೀ ಶಕ್ತಿಯಿಂದ ಮಾತ್ರ, ನಿಮ್ಮಿಂದ ಮಾತ್ರ. ಚಪ್ಪಲ್ ತಟ್ಲಕ ನಮ್ಮ ಇವರು ఇది మీ ఇంటి కదా, ఇదే గెలిచిన గవర్నమెంట్ ఉండేది ఇప్పుడు ఎమ్మెల్యే ఎవరన్నా ఉండొచ్చు.
ఆ పని సలహా ఇప్పుడు మనం చేస్తాం. ಓಕೆ, ಈಗ ಇದನ್ನ ಇಲ್ಲಿ ಈ ವರ್ಷ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಪ್ರತಿ ಹೋಬಳಿಗೂ ಸಭೆಯನ್ನು ಮಾಡ್ತೀವಿ. ಅಲ್ಲೇ ಈ ಒಂದು ಆ ದೀರ್ಘ ಸುಮಂಗಲಿ ಭವ ಮಡಲು ತುಂಬುವ ಕಾರ್ಯಕ್ರಮನ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಮೂರನೇ ವರ್ಷಕ್ಕೆ ಇದೇ ಆದಿನಾರಾಯಣ ಮತ್ತು ಅವರ ಹೆಂಡತಿ ಅವರ ದಂಪತಿಗಳಿಬ್ಬರು ಸೇರಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಬರುವಂತ ಒಂದು ಕಾರ್ಯಕ್ರಮ ಕೂಡ ರೂಪಿಸ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಅವರಿಬ್ಬರು ಬಂದು ನಿಮ್ಮ ಆಶೀರ್ವಾದ ಪಡೆದು ಅಲ್ಲೇ ದೀರ್ಘ ಸುಮಂಗಲಿ ಭವ ಆಶೀರ್ವಾದ ಮಾಡ್ಬರುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆಲ್ಲ ಕೂಡ ನಿಮ್ಮ ಶಕ್ತಿ, ನಿಮ್ಮ ಸಹಕಾರ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದೀವಿ. ಈಗ ಕೆಲವರು ಅನ್ಕೋಬಹುದು, ಇನ್ನೂ ಮೂರು ವರ್ಷ ಇದೆ, ಆದಿನಾರಾಯಣ ಅವಾಗ್ಲೇ ಸ್ಪೀಡ್ ಆಗಿ ಹೋಗಿದ್ದಾನಂತ. ಆದಿನಾರಾಯಣಗೋಸ್ಕರ ಅಲ್ಲ ಈ ಸ್ಪೀಡು. ಈ ಸ್ಪೀಡ್ ಏನಾದ್ರೂ ಆಗಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಾಲೂಕ್ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಬರ್ತಾ ಇದೆ, ಮುನ್ಸಿಪಾಲಿಟಿ ಬರ್ತಾ ಇದೆ. ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಸ್ಕೋಬೇಕು ಅಂತಂದಾಗ ನನ್ನ ಎಲೆಕ್ಷನ್ ಬಂದಾಗ ನಾನು ಬರ್ತೀನಿ ಅಂತ ಹೇಳ್ತಾ ಇಲ್ಲ ಆತ್ಮ. ಈ MULBAGAL ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದ. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಮಾತ್ರ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾತ್ರ. ಇಪ್ಪತ್ತ್ ಮೂರರಲ್ಲಿ ಬಂದಾಗ ನಮ್ಗೆ ಚುನಾವಣೆ ನಡೆಸೋ ಟೈಮ್ ಇರ್ಲಿಲ್ಲ. ಕೊನೆಯ ದಿನ ಆತನಿಗೆ ಕಾಂಗ್ರೆಸ್ ಬಿ ಫಾರಂ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ಒಂದು ಶ್ರಮದಿಂದ ಯಾವತ್ತು ಬಿ ಫಾರಂ ಬಂತು. ಆ ಬಿ ಫಾರಂ ಎತ್ಕೊಂಡ್ ಬಂದಾಗ ಈ MULBAGAL ತಾಲೂಕಲ್ಲಿ ಅದನ್ನ ಗುರುತಿಸಿ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ. ಆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರು, ತಾಯಂದ್ರು, ಅಣ್ಣಂದ್ರು, ತಮ್ಮಂದ್ರು ಕೂಡ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೃತಜ್ಞತೆ ಸಲ್ಲಿಸಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದ್ರೆ ಆತನ ಮತ ನೋಡಿರಲಿಲ್ಲ ಅವಾಗ, ಅಂತಾದ ಅವತ್ತು ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ. ಈಗ ಸಕ್ರಿಯವಾಗಿ ತೊಡಗಿಸಿಕೊಂಡು ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಹೋಗುವಂತ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಾನು ನಿಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥನೆ ಮಾಡೋದಿಷ್ಟೇ, ಏನಿವಾಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿಗಳು ಕೊಡ್ತಾ ಇದೆಯೋ ಆ ಐದು ಗ್ಯಾರಂಟಿಗಳು ಮುಂದುವರಿಬೇಕು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಅಂತಂದ್ರೆ MULBAGALಲ್ಲಿ ಕಾಂಗ್ರೆಸ್ ಪಕ್ಷ ನೀವು ಗೆಲ್ಲಿಸ್ಬೇಕು. ನೀವು ಕಾಂಗ್ರೆಸ್ ಮತ ನೀಡಿ ಕಾಂಗ್ರೆಸ್ ಅನ್ನು ಆಶೀರ್ವಾದ ಮಾಡಿದಾಗ ಈ ಐದು ಗ್ಯಾರಂಟಿಗಳು ಯಾರು ಕಿತ್ಕೊಳ್ಳಕ್ಕಾಗಲ್ಲ. ನೋಡಿ, ಈ ಕುದುರೆ ಇದೆ ಗುರುಮು, గురుముకి ఉలు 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 పొచ్చి పెడతారు. గాడిదకి కడుపునే పడ్డ అది ఉలు పెడతా ఉంటారు, నాకు పెట్టలేదు ಅಂತ. గాడిదకి పెట్ గాడిదకి పెట్టేది దావంటే మేసుకోపోయేది, గురుము పెట్టేది ఉలువులు. కారణం ఏమంటే గురుము అట్లా మోస్తుంది. ಹಂಗೆ ಇವತ್ತು ನಮ್ಮ ಸರ್ಕಾರ ಏನ್ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವೋ ಅದು ಕೊಟ್ರೆ ಅವ್ರ ಆಶೀರ್ವಾದ ಮಾಡ್ತಾರೆ ಅಂತಂದ್ರು. ಅದೇ ರೀತಿಯಾಗಿ ಆ ಈಗ ನಮ್ಮ ನಾಯಕರಾದಂಥ ಸಿ ವಿ ಗೋಪಾಲ್ ಅವರು ಬೆಳಿಗ್ಗೆ ಕರೆದಿದ್ದೆ, ಪಾಪ ಎಲ್ಲೋ ಹೋಗ್ಬೇಕಣ್ಣ, ನನಗೆ ಯಾರೋ ನಮ್ಮ ಸ್ವಾಮೀಜಿ ಬರ್ತಾ ಇದ್ದಾರೆ, ಸ್ವಾಮೀಜಿ ಜೊತೆ ಹೋಗ್ಬರ್ತೀನಿ ಅಂದ್ರು, ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳು. ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಈಗ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟಲ್ಲಿ ಪಂಚಾಯತ್ ವೈಸ್ ಫಿಕ್ಸ್ ಮಾಡ್ತೀವಿ. ಹತ್ತತ್ತು ಪಂಚಾಯತ್ ಕರ್ಸ್ಕೊಳ್ತೀವಿ, ಅವರಿಗೆ ಬಟ್ಟೆ ಕೊಟ್ಟು ಕಳಿಸ್ಕೊಡ್ತೀವಿ. ಮುಂದಿನ ತಿಂಗಳು ಎಂಟನೇ ತಾರೀಕು ಪುನಃ ನೀವು ನಿಮ್ಮ ಊರಿಂದ ಇಪ್ಪತ್ತು ಇಪ್ಪತ್ತು ಜನ ಕರ್ಕೊಂಡ್ ಬರುವಂತ ಒಂದು ಜವಾಬ್ದಾರಿ ತಗೋಬೇಕು. ಆ ರೀತಿ ಈ ಸಲ ಇಪ್ಪತ್ತು ಜನ ಕೊಡೋಣ, ನೆಕ್ಸ್ಟ್ ಇಯರ್ ನಲವತ್ತು ಜನ ಕೊಡೋಣ, ಇನ್ನೊಂದು ನೆಕ್ಸ್ಟ್ ಇಯರ್ ಗ್ರಾಮಕ್ಕೆಲ್ಲನೂ ಕೊಡೋಣ. ಆ ಒಂದು ಕಾರ್ಯಕ್ರಮ ಮಾಡೋಣ. ಅದು ಏನು ಮಾಡಿದ್ರು ಕೂಡ ನಿಮ್ಮ ಮುಖಾಂತರ ಮಾಡ್ತೀವಿ. ನೀವು ವಾಲಂಟಿಯರ್ಸ್ ಇವಾಗ ಏನು ಹೆಸರು ಕೊಟ್ಟಿದ್ದೀರೋ ಅವರು ದಯವಿಟ್ಟು ಈ ಕೆಲಸದಲ್ಲಿ ತೊಡಗಿಸಿಕೊಂಡು ಕಾಂಗ್ರೆಸ್ ಪಕ್ಷನ ಬೆಳೆಸುವ ನಿಟ್ಟಿನಲ್ಲಿ ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಇರ್ಲಿ ಅಂತ ಕೋರುತ್ತಾ, ಈಗ ಹೌದು ಕೆಲವರು ಕೇಳ್ಬೋದು, ಅದೇನು ಮಹಿಳೆಯರು ಮಾತ್ರ ಸೀರೆ ಕೊಡ್ತಾ ಇದ್ರೆ ಗಂಡಸರಿಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಈ ಪ್ರಶ್ನೆ ಬರ್ಬೋದು. ఉండప్ప అమ్మ, మీరెవరు చెప్పండమ్మా, నేను చెప్పే బదులు మీకు మాత్రం బట్టలు ఇచ్చి మగవాళ్ళకి ఇస్తా ఉండేది అడిగితే మేమేం చెప్పాలా? విజయశాంతి ಹೇಳ ಮಾಯ ಅನ್ನೋದು ಹೇಳ್ತೇನ
ಹೆಣ್ಮಕ್ಳು ತವ್ರ ಮನೆಗ್ ಬರ್ತಾರೆ, ಹೆಣ್ಮಕ್ಳು ಹೆಣ್ಮಕ್ಳು ತವ್ರ ಮನೆಗ್ ಬರ್ತಾರೆ ವರ್ಷಕ್ಕೊಂದ್ಸರಿ ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡ್ತಾರೆ.
ನೋಡಿ. ನಮ್ಮ ಮಾಜಿ ಚೇರ್ಮನ್
ಅದೇ ರೀತಿಯಾಗಿ
ಅಂದ್ರೆ ನಾನು ಒಂದ್ ನಿಮಿಷ ಹೇಳ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ ಇವತ್ತಿನ ದಿನ ನಮ್ ಕಾಂಗ್ರೆಸ್ ಪಾರ್ಟಿನಲ್ಲಿ ಯಾವ ಪಾರ್ಟಿನಲ್ಲಿ ಇಲ್ಲದೆ ಇರುವಂತ ಅದ್ಭುತವಾದ ಆ ಕಾರ್ಯಕ್ರಮವನ್ನ ನಡ್ಸ್ಕೊಂಡ್ ಬರ್ತಾ ಇದೀವಿ. ಈ ಕಾರ್ಯಕ್ರಮವಾಗಿ ಇವ- ಇವಾಗ ನೀಲಕಂಠಣ್ಣ ಅವ್ರು ಹೇಳಿರೋದೇನಂದ್ರೆ, ಹೆಣ್ಮಕ್ಳಿಗೆ ಮಾತ್ರ ಕೊಡ್ತಾರೆ, ಗಂಡ್ ಮಕ್ಳು ಕೊಡಲ್ಲ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಏನು ಕೊಡ್ತಾರೆ ಅಂದ್ರೆ, ವರ್ಷಕ್ಕೊಂದ್ಸಲಿ ಯಾವ್ದೇ ತವ್ರ ಮನೆಯಲ್ಲಾಗ್ಲಿ ಹೆಣ್ಮಕ್ಳನ್ನ ಕರೆದು ಅರ್ಶಿನ ಕುಂಕುಮ ಕೊಡೋ ಸಂಪ್ರದಾಯ ಇದೆ, ಕೊಡ್ತಾರೆ. ಅದೇ ರೀತಿಯಾಗಿ ಹೊಸದಾಗ್ ಮದ್ವೆ ಆಗಿರೋ ಅಳಿಯಂದ್ರು ಕೂಡನು ಪಂಚೆ, ಶರ್ಟು, ಟವಲ್ ಕೊಟ್ಟೆ ಕೊಡ್ತಾರೆ. ಯಾವ್ದು ಕೊಡಿರ ಅಂತ ಇರೋದಿಲ್ಲ. ಈ ಸರಿ ಏನೋ ತೀರ್ಮಾನ ಮಾಡ್ಬೇಕು ಅಂತ ಇದ್ದಾರೆ ನೀಲ್ಕಂಠ ಅಣ್ಣವರು. ಅವ್ರಿಗೂ ಕೂಡ ಮಾಡಿದ್ರೆ ಇನ್ನೂ ಒಳ್ಳೇದಾಗತ್ತೆ. ನಮ್ ಕಾಂಗ್ರೆಸ್ ಹೆಚ್ಚಾಗಿ ಬೆಳೆಯತ್ತೆ. ಜೈ ಕಾಂಗ್ರೆಸ್.
ಈಗ ಈಗ ನನ್ನ ತಂಗಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಹೇಳಿದ್ರು, ಈಗ ಅವ್ರು ತಮಾಷೆಗೆ ಹೇಳಿದ್ರು, ಇನ್ನೊಂದು ಕೇಳಿದ್ರು. ಅದನ್ನ ಮುಂದಿನ ದಿನಗಳಲ್ಲಿ ಪ್ರತಿ ಕುಟುಂಬಕ್ಕೂ ಗಂಡಸರು ಕೂಡ ಬಟ್ಟೆ ಕೊಟ್ಟು ಒಂದು ಪೂಜೆ ಮಾಡಿ ಅವ್ರಿಗೂ ಇಲ್ಲಿ ಕೂಡ ಕೊಡುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ, ಡೆಫಿನೆಟ್ ಆಗಿ ಮಾಡ್ತೀವಿ, ಅದನ್ನ ಮಾಡೋಣ. ಇವತ್ತು ಇದೊಂದು ಅದ್ಭುತವಾದಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏನು ನೀವು ಮಾತೃ ಸ್ವರೂಪಿಣಿಗಳು, ಅಕ್ಕ ತಂಗಿ ತಾಯಂದ್ರಿದ್ದೀರೋ, ನಿಮ್ಮ ಮುಂದೆ ನಿಂತು ಈ ಒಂದು ಅಧ್ಯಕ್ಷನಾಗಿ ನಾನು ಮಾತಾಡುವಂತ ಶಕ್ತಿ ದೇವರು ಪ್ರಸಾದಿಸಿದ್ದಕ್ಕೆ ದೇವ್ರಿಗೂ ನಿಮಗೂ ಒಂದ್ಸುತ್ತ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ನೀವು ದಯವಿಟ್ಟು ನಾಲ್ಕು ಕೌಂಟರ್ ಇದೆ ಇವಾಗ ಬಿರಿಯಾನಿ ಕೌಂಟರ್ಗಳು, ಶಿಸ್ತುಬದ್ಧವಾಗಿ ಲೈನ್ ಆಗಿ ನಿಜವಾಗ್ಲೂ ಯಾರು ಆ ಹೇಳ್ತೀನಿ ಹೇಳ್ತೀನಿ ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಆಚಾರಣ್ಣ ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕು ಅಂತ ಇದ್ದಾರೆ. ಒಂದ್ ನಿಮಿಷ ಕೊಟ್ಟೆ.